ಜಂಗಮಕೋಟೆ ಕೈಗಾರಿಕಾ ಪ್ರದೇಶಕ್ಕೆ ಭೂಸ್ವಾಧೀನ ಚುರುಕುಗೊಳಿಸಿ ಶಿಡ್ಲಘಟ್ಟದಲ್ಲಿ ಕೆಐಎಡಿಬಿ ರೈತಪರ ಹೋರಾಟ ಸಮಿತಿಯಿಂದ ಪ್ರತಿಭಟನೆ.
ಕೈಗಾರಿಕೆ ಆಗಲೇಬೇಕು, ಆಗಲೇಬೇಕು, ತಾಲೂಕಿನ ಅಭಿವೃದ್ಧಿ ಆಗಲೇಬೇಕು.
ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಸಂಬಂಧಿಸಿದಂತೆ ಭೂಸ್ವಾಧೀನ ಪ್ರಕ್ರಿಯೆ ಚುರುಕುಗೊಳಿಸಬೇಕು ಹಾಗೂ ಭೂಮಿ ನೀಡಿದ ರೈತರಿಗೆ ನ್ಯಾಯಸಮ್ಮತ ಪರಿಹಾರ ಒದಗಿಸಬೇಕು ಎಂಬ ಮಹತ್ವದ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಕೆಐಎಡಿಬಿ ರೈತಪರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಶಿಡ್ಲಘಟ್ಟ ತಾಲೂಕು ಕಚೇರಿಯ ಎದುರು ಸೋಮವಾರ ಪ್ರತಿಭಟನೆ ನಡೆಯಿತು.
ಅಂದರೆ ಮುಂದಿನ ದಿನಗಳಲ್ಲಿ ನಾವು ನಾವು ಸಹಿತ ಅಹೋರಾತ್ರಿ ಧರಣಿಯನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಎಚ್ಚರಿಕೆಯನ್ನು ನೀಡ್ತೇವೆ. ನಾವು ನಿರಂತರವಾಗಿ ಕೆ ಡಿ ಬಿ ಆಗೋವರೆಗೂ ನಿರಂತರವಾಗಿ ಹೋರಾಟವನ್ನು ಮಾಡೇ ಮಾಡ್ತೇವೆ.
ಇಂದಿರಾ ಕ್ಯಾಂಟೀನ್ ಬಳಿ ಜಮಾಯಿಸಿದ ರೈತರು ಘೋಷಣೆ ಕೂಗಿ ತಾಲೂಕು ಕಚೇರಿಯವರೆಗೆ ಸಾಗಿ ಮೆರವಣಿಗೆ ನಡೆಸಿದ್ದು, ಹದಿಮೂರು ಗ್ರಾಮಗಳ ರೈತರೊಂದಿಗೆ ದಲಿತ, ಮಹಿಳಾ ಮತ್ತು ಕನ್ನಡಪರ ಸಂಘಟನೆಗಳ ಪ್ರತಿನಿಧಿಗಳು ವೇದಿಕೆ ಹಂಚಿಕೊಂಡರು. ಇನ್ನು ಇವರ ಪ್ರಮುಖ ಬೇಡಿಕೆಗಳು: ಕೈಗಾರಿಕೆಗಳ ಸ್ಥಾಪನೆಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು, ಪ್ರತಿ ಎಕರೆ ಭೂಮಿಗೆ ಕನಿಷ್ಠ ಮೂರು ಕೋಟಿ ಪರಿಹಾರ ನೀಡಬೇಕು, ಇನ್ನು ಭೂಮಿ ಕಳೆದುಕೊಂಡ ಕುಟುಂಬದವರಿಗೆ ಶಾಶ್ವತ ಉದ್ಯೋಗ ಖಚಿತಪಡಿಸಬೇಕೆಂದು, ಇದರ ಜೊತೆಗೆ ಪಿಎಸ್ಎಲ್ ಕಂಪನಿಯ ಹೆಸರಿನಲ್ಲಿ ದಾಖಲಾಗಿರುವ ಐನೂರ ಇಪ್ಪತ್ತು ಎಕರೆ ಭೂಮಿಗೆ ಸಂಬಂಧಿಸಿದಂತೆ ರೈತರಿಗೆ ಪರಿಹಾರ ಲಭ್ಯವಾಗಿಲ್ಲ ಎಂಬ ಗಂಭೀರ ಆರೋಪಗಳು ಕೇಳಿಬಂದವು. ಇನ್ನು ಕೆಲವು ಬಡ ರೈತರಿಗೆ ಕೇವಲ ಐವತ್ತರಿಂದ ಒಂದು ಲಕ್ಷ ನೀಡುವ ಮೂಲಕ ಜಿಪಿಎ ಅಗ್ರಿಮೆಂಟ್ ಮಾಡಿಕೊಂಡು ಭವಿಷ್ಯದಲ್ಲಿ ಹಣ ನೀಡುವುದಾಗಿ ಹೇಳಿ ಮೋಸ ಮಾಡಲಾಗಿದೆ ಎಂದು ಎಂದು ಕೂಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಬಡ ರೈತರು ನ್ಯಾಯಾಲಯದ ಮೂಲಕ ಹೋರಾಟ ನಡೆಸುವ ಸ್ಥಿತಿಯಲ್ಲಿ ಇಲ್ಲದ ಕಾರಣ ತಕ್ಷಣವೇ ತಡೆಯಾಜ್ಞೆ ಇರುವ ಪಹಣಿಗಳನ್ನು ರದ್ದುಪಡಿಸಿ ಪರಿಹಾರವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಬೇಕೆಂದು ಹೋರಾಟ ಸಮಿತಿ ಒತ್ತಾಯಿಸಿತು. ಪ್ರತಿಭಟನೆಯ ಕೊನೆಗೆ ಅಪರ ಜಿಲ್ಲಾ ಅಧಿಕಾರಿ ಎನ್ ಭಾಸ್ಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಅಶ್ವಿನ್, ಡಿವೈಎಸ್ಪಿ ಮುರಳೀಧರ್, ತಹಶೀಲ್ದಾರ್ ಗಗನ ಸಿಂಧು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸೇರಿದಂತೆ ಹಲವರು ಅಧಿಕಾರಿಗಳು ಹಾಜರಿದ್ದರು. ಇನ್ನು ಪ್ರತಿಭಟನೆಯಲ್ಲಿ ಭಕ್ತರಳ್ಳಿ ಪ್ರತೀಶ್, ಸುಬ್ರಹ್ಮಣಿ, ವಾಸುದೇವಮೂರ್ತಿ, ರಾಮಾಂಜಿನಪ್ಪ, ಮುನೇಗೌಡ, ನವೀನ್, ಆಂಜಿನಪ್ಪ, ತಿಪ್ಪೇಗೌಡ, ಪ್ರಭುದೇವ್, ರಾಮದಾಸ್, ನಾಗರಾಜ್, ಗಂಗಾಧರ್, ಈರಪ್ಪ, ಮಧು, ಮುನಿಸ್ವಾಮಿ, ಚಲಪತಿ, ಕೃಷ್ಣಪ್ಪ, ಜಯಚಂದ್ರ, ನವೀನ್ ಕುಮಾರ್, ನಾಗವೇಣಿ, ಗಾಯತ್ರಿ, ಶ್ಯಾಮ್, ಮಳ್ಳೂರು ಅಶೋಕ್ ಹಾಗೂ ಇತರರು ಪ್ರತಿಭಟನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೈಗಾರಿಕೆ ಆಗಲೇಬೇಕು, ಆಗಲೇಬೇಕು. ತಾಲೂಕಿನ ಅಭಿವೃದ್ಧಿ ಆಗಲೇಬೇಕು.
ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಆಗಲೇಬೇಕು. ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಕೆಂಪೇಗೌಡರಿಗೆ, ಈ ನಾಡಿನ ಕೆಂಪೇಗೌಡರಿಗೆ ಬೇಕೇ ಬೇಕು.
ಮುಂದಿನ ದಿನಗಳಲ್ಲಿ ನಾವು ನಾವು ಸಹಿತ ಅಹೋರಾತ್ರಿ ಧರಣಿಯನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಎಚ್ಚರಿಕೆಯನ್ನು ನೀಡ್ತೇವೆ. ನಾವು ನಿರಂತರವಾಗಿ ಕೆ ಡಿ ಬಿ ಆಗೋವರೆಗೂ ನಿರಂತರವಾಗಿ ಹೋರಾಟವನ್ನು ಮಾಡೇ ಮಾಡ್ತೇವೆ. ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ ಅಂತ ಈ ಮೂಲಕ ಮಾಧ್ಯಮ ಮೂಲಕ ತಿಳಿಸ್ತೇವೆ.
ಮತ್ತೆ
ಇದೇ ಒಂದು ಅವ್ರ ಪ್ರಶ್ನೆ
ಈಗ ಬೇರೆಯವರು ನಿಮ್ಮ ರೈತರ ಪರ ಸಂಘಟನೆ ಇನ್ನೊಂದು ವಿರೋಧ ಮಾಡ್ತಾ ಇದೆ, ಬೇಡ ಅಂತೇಳಿ ಅವ್ರಿಗೇನ್ ಹೇಳ್ತೀರಾ?
ಸರ್. ಅವರಿಗೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಬೇಡ ಅಂತಕ್ಕಂಥದ್ದು ಅವ್ರ ಹೋರಾಟ ಅವ್ರದ್ದು. ಈ ಜಂಗಮಕೋಟೆ ಹೋಬಳಿಯಲ್ಲಿ ಸುಮಾರು ಎರಡು ಸಾವಿರ ಎಕರೆ ಭೂ ಪರಿವರ್ತನೆ ಆಗಿದೆ. ಎರಡು ಸಾವಿರ ಎಕರೆ ಭೂ ಪರಿವರ್ತನೆ ಲೇಔಟ್ ಆಗಿದೆ. ಆಗ ಏನು ಮಾಡ್ತಿದ್ರು, ಪಿ ಎಸ್ ಎಲ್ ಕಂಪನಿ ಒಂದು ಸಾವಿರದ ಸಾವಿರ ಎಕರೆ ಅಷ್ಟು ಏನು ರೈತರಿಗೆ ಮೋಸ ಮಾಡಿ ಹಾಕೊಂಡಿದೆ. ಆಗ ಈ ರೈತ ಪರ ಹೋರಾಟಗಾರರು ಎಲ್ಲೋಗಿದ್ರು? ಅವ್ರಿಗೆ ಆ ಹೋರಾಟ ಯಾಕೆ ಮಾಡಲಿಲ್ಲ? ಈಗ ಇಲ್ಲ, ಹೋರಾಟ ಮಾಡ್ತಿರ್ತಕ್ಕಂಥ ರೈತರಲ್ಲಿ ಎಷ್ಟು ಜನ ಭೂಮಿ ಮಾರಾಟ ಮಾಡಿದ್ದಾರೆ ಅವ್ರನ್ನ ಕೇಳಿ. ಅವ್ರ ಭೂಮಿ ಮಾರಾಟ ಮಾಡಿರ್ತಕ್ಕಂಥವರು ಈಗ ಹೋರಾಟ ಮಾಡಲಿಕ್ಕೆ ನೈತಿಕತೆ ಇದೆಯಾ ಅಂತ ಅವ್ರನ್ನ ನಾನು ಪ್ರಶ್ನೆ ಮಾಡ್ತೀನಿ
ಈಗ ಯಾವ ಕಾರಣಕ್ಕೆ ಅವ್ರು ಹೋರಾಟ ಮಾಡ್ತಾರೆ?
ಸರ್. ಅದು ಅವ್ರನ್ನೇ ಕೇಳಬೇಕು. ಅವರು ಅಲ್ಲಿ ಸುಮಾರು ಸಾವಿರ ಎಕರೆ ಸರ್ಕಾರಿ ಜಮೀನಿದೆ, ಸಾವಿರ ಸಾವಿರದ ಮುನ್ನೂರು ಎಕರೆ. ಅದು ರಿಯಲ್ ಎಸ್ಟೇಟ್ ಉದ್ಯಮಗಳ ಪಾಲಾಗಬೇಕು. ಅಲ್ಲಿ ರಿಯಲ್ ಎಸ್ಟೇಟ್ ನಡೀತಕ್ಕಂಥದ್ದು ಜಂಗಮಕೋಟೆ ಹೋಬಳಿಯ ಇದರಲ್ಲಿ ಆ ಭಾಗದಲ್ಲಿ ಬೆಂಗಳೂರಿಂದ ಆಗ್ಬೋದು, ಆಂಧ್ರದಿಂದ ಆಗ್ಬೋದು, ಬಂದು ಜಮೀನು ತಗೊಳ್ತಕ್ಕಂಥದ್ದು ಅಲ್ಲಿ ಅದೇ ಭಾಗದಲ್ಲೇ. ಅಲ್ಲಿ ದಲ್ಲಾಳಿಗಳು ಈ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ. ಈಗೇನು ಹೋರಾಟ ಮಾಡ್ತಿದ್ದಾರೆ, ಅವರಲ್ಲಿ ಸುಮಾರು ಶೇಕಡ ಐವತ್ತರಷ್ಟು ಜನ ಏನಾಗಿದ್ದಾರೆ, ಭೂಮಿಯನ್ನ, ರೈತರ ಭೂಮಿಯನ್ನು ಬೇರೆಯವ್ರು ಮಾರಾಟ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೋರಾಟ ಮಾಡ್ಲಿಕ್ಕೆ ನೈತಿಕತೆ ಇದೆಯಾ? ಸರ್, ರಾಮಂಜನಪ್ಪ ಅಂತ ಕರ್ನಾಟಕ ದಲಿತ ಸಂಘರ್ಷ.
ಆ ಜಮೀನುಗಳ ರೈತಪರ ಹೋರಾಟ ಸಮಿತಿಯಿಂದ ತಾವೆಲ್ಲ ರೈತರು ಇಲ್ಲಿ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂದೆ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಅದರಲ್ಲಿ ಪ್ರತ್ಯೂಷ್ ಅವರು ಮತ್ತೆ ಎಲ್ಲ ಮುಖಂಡರು ಸೇರಿ ಈಗ ನಮಗೆ ಏನು ಹಕ್ಕೊತ್ತಾಯ ಇದೆ, ಸರ್ಕಾರದಿಂದ ಏನೇನು ಹಕ್ಕೊತ್ತಾಯಗಳಿದೆ ಅದನ್ನು ಪರಿಹರಿಸಬೇಕು ಅಂತ ನಮಗೆ ಮನವಿಯನ್ನ ಕೊಟ್ಟಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾಧಿಕಾರಿ ಸಾಹೇಬ್ ಬರಬೇಕಿತ್ತು, ಬೇರೆ ಒಂದು ಸಭೆ ಇದ್ದಿದ್ರಿಂದ ಅವ್ರು ಗೌರಿಬಿದನೂರಲ್ಲಿದ್ದಾರೆ. ಸೊ ಅದರಿಂದ ನಾನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ನಿಮಗೆ ಸರ್ಕಾರದಿಂದ ಯಾವ ಸವಲತ್ತು ಬರಬೇಕು, ನಿಯಮಗಳ ಅನುಸಾರ. ಸೊ ಅದನ್ನು ಈ ಕೂಡಲೇ ಇವತ್ತು ಜಿಲ್ಲಾಧಿಕಾರಿಗಳ ಜೊತೆ ಜೊತೆ ಚರ್ಚೆ ಮಾಡಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೇವೆ. ಸರ್ಕಾರ ಹಂತಕ್ಕೆ ಕಳಿಸ್ಬೇಕಾಗಿರೋದನ್ನ ಇವತ್ತೇ ಕೂಡಲೇ ಇದನ್ನು ಕಳಿಸಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇನ್ನೊಂದು ಮನವಿಯನ್ನು ಸಹ ಕೊಟ್ಟಿದ್ದಾರೆ, ನಡುಪನಾಯಕನಲ್ಲಿ ಒಂದು ನಡೆದಂತಹ ಘಟನೆ ಬಗ್ಗೆ. ಸೊ ಅದನ್ನು ಸಹ ನ್ಯಾಯಯುತವಾಗಿ ಏನಿದೆ ಅಂತ ಪೊಲೀಸ್ ಉಪಾಧೀಕ್ಷಕರು ಇಲ್ಲಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಇಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೆ ಹೇಳ್ತಾ ಇದ್ದೇನೆ. ಮತ್ತೆ ಅದನ್ನು ನಿಯಮಾನುಸಾರ ಏನಿದೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Thank you.
ನಮ್ಮ ಸದರಿ ಪ್ರತಿಭಟನೆ ಸ್ಥಳಕ್ಕೆ ಬಂದು ನಮ್ಮ.